ಹಲೋ ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ನನ್ನ ಮಗ ನೋಡಿ ಇದನ್ನು ವಿಡಿಯೋ ಮಾಡಿರೋದು. ಇವತ್ತು ಹೊಸದಾಗಿ ಮೇಕೆಗಳು ಬಂದಿದ್ವು, ಅವು ನಾಗೆ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ ನಾನು. ನನ್ನ ಮಕ್ಕಳು ಅಂತೂ ಪಾಪು ಪಾಪು ಹಿಂದೆ ಹಿಂದೆನೇ ಬರ್ತಾಯಿದ್ಲು. ಅದಂತೂ ಒಂದು ತುಂಬ ಮನುಷ್ಯರಿಗೆ ತುಂಬ ಅಟ್ಯಾಚ್ಮೆಂಟ್ ಇದ್ದಾವೆ ಅವು. ಈ ಥರ ಇದ್ದಾವೆ ನೋಡಿರಿ ಮೇಕೆಗಳು. ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ನನಗೆ. ನೋಡಿರಿ ನನ್ನ ಮಕ್ಕಳು ಅವ್ರ ಜೊತೆಗೆ ಆಟ ಆಡ್ತಾಯಿದ್ದಾರೆ, ಏನು ಮಾಡ್ತಾಯಿಲ್ಲ, ಅಷ್ಟು ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ. ಇದು ನಮ್ಮ ಅಣ್ಣ. ಅಣ್ಣ ಅಂದರೆ ನಾವಿರಲ್ಲೇ ಅವರು ಇರೋದು. ನನ್ನ ಸ್ವಂತ ಅಣ್ಣನ್ಕಿಂತ ಹೆಚ್ಚಿದ್ದಾರೆ ಅವರು. ನೋಡಿ ಆ ಥರ ಬಂದುಬಿಡುತ್ತೆ ಅದು ಮೇಕೆ. ತುಂಬ ಖುಷಿ ಆಯಿತು. ನನ್ನ ಮಗಳಂತೂ ಪಾಪು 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 ಅಂತ ನಿಂತ್ಬಿಟ್ಟಿದ್ಲು. ತುಂಬ ಖುಷಿ. ಇವು ಬಿದ್ಲು ನಿಂತ್ಕ. ನೋಡಿ ಫ್ರೆಂಡ್ಸ್, ನಾನು ಬೀಜ ಹಾಕ್ತಾಯಿದ್ದೆ. ಏನಪ್ಪ ಅಂದರೆ ಸೊಪ್ಪಿನ ಬೀಜ ಈ ಥರ ಎಲ್ಲ ಮಾಡಿ ಮಾಡಿ ಹಾಕಿದ್ದೀನಿ. ಈ ರೀತಿ ಮಾಡಿರೋದು ನಿಮ್ಗೆ ಇಷ್ಟ ಆಯ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಏನು ಬೀಜ ಅಂದರೆ ದಂಟಿನ ಸೊಪ್ಪು, ಅರವೆ ಸೊಪ್ಪು ಹಾಕಿದ್ದೀನಿ. ಅಲ್ಲೇ ಮಿಕ್ಸ್ ಮಾಡಿ ಹಾಕಿದ್ದೆ. ವೀಡಿಯೋ ಕ್ಲಿಪ್ಪಿಂಗ್ ಹಿಡಿಯೋಕ್ಕಾಗಲಿಲ್ಲ. ಅಲ್ಲಿ ಕೋಳಿ ಶೆಡ್ ಮಾಡ್ತಾಯಿದ್ದಾರೆ, ಅದರದ್ದು ಏನು ತಯಾರಾಗ್ತಾಯಿದೆ, ವೆಲ್ಡಿಂಗ್ ಮಾಡ್ತಾ ಇದ್ದಾರೆ. ಪೂರ್ತಿಯಾಗಿಂದೆ ತೋರಿಸ್ತೀನಿ. ಇವತ್ತಿನ ವೀಡಿಯೋ ಸಣ್ಣದಾಗಿ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ರೀತಿ ನೀಟಾಗಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿರಿ. ನಮ್ಮ ಮನೆಯವ್ರು ಆ ರೀತಿ ಮಾಡಿರೋದು. ಆ ರೀತಿ ಮಾಡಿ ಅಲ್ಲಿ ಮೂರಿಂದಿದೆಯಲ್ಲ ಅದರಲ್ಲೇ ಹಿಂಗತಿ ಏನಂತಾರೆ ಮಣ್ಣು ಮಿಕ್ಸ್ ಮಾಡಿ ಸವಣೆಲ್ಲ ಮಾಡಿ ಬೀಜ ಹಾಕಬೇಕು. ಅಂದರೆ ನೀಟಾಗಿ ಚೆನ್ನಾಗಿ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಬೇಕು. ಅದು ಫಸ್ಟಿನ ನಾನು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಬಟ್ ಅದನ್ನು ಹಾಕಿಲ್ಲ. ಲಾಸ್ಟಲ್ಲಿ ಹಾಕ್ತೀನಿ ನೋಡಿ ನೀವು. ಲಾಸ್ಟಲ್ಲಿ ಹಾಕ್ತೀನಿ ಯಾವ ರೀತಿ ಗೊಬ್ಬರ ಹಾಕಿ ಯಾವ ರೀತಿ ಟ್ಯಾಕ್ಟರ್ ಹೊಡೆದ್ರು ಅನ್ನೋದನ್ನು ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ. ಈ ರೀತಿ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು. ಅಲ್ಲೆಲ್ಲ ಇನ್ನು ತುಂಬಾ ಇದ್ದಾವೆ. ಇವತ್ತು ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀನಿ. ಈ ಮುಂದಿನ ವಿಡಿಯೋದಲ್ಲಿ ಮತ್ತೆ ತೋರಿಸ್ತೀನಿ ಯಾವ ಬೀಜ ಹಾಕಿದೆ ಮತ್ತು ಯಾವ ಹಾಕಿದೆ ಅನ್ನೋದನ್ನು. 3 ಮಡಿ ಮಾಡಿ 3 ಸೊಪ್ಪಿನ ಬೀಜ ಹಾಕಿದ್ದೀನಿ ಈಗ. ಅದು ಇನ್ನೊಂದು ಯಾವುದಂತ ಗೊತ್ತಿಲ್ಲ ನನಗೆ. ಅದು ಗೊತ್ತಾದರೆ ಹೇಳ್ತೀನಿ, ಅದು ಹುಟ್ಟಿಂದ ಗೊತ್ತಾಗುತ್ತೆ. ಇವರು ಆಂಟಿ ಹೇಳ್ತಾರೆ, ಅವಾಗ ಹೇಳ್ತೀನಿ. ನನಗೂ ಗೊತ್ತಿಲ್ಲ ಅದು ಯಾವ ಬೀಜ ಅಂತ, ಅದ್ರ ಮೇಲೆ ಹೆಸರೂ ಇರಲಿಲ್ಲ. ನೋಡಿರಿ ನೀಟಾಗಿ ಆಗಿದೆಯಾ ಹೇಗಾಗಿದೆ ಅನ್ನೋದನ್ನು ತಿಳಿಸ್ಕೊಡಿ.
ನೋಡಿ, ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಸೊಪ್ಪು ಚಿಕ್ಕದಾಗಿ ಅದು ಸ್ವಲ್ಪ ಇದ್ದಿದ್ದು ಒಂದು ಮಡಿ ಪೂರ್ತಿ, ಯಾಕಂದರೆ ಅಡವು ಆಗಬಾರ್ದು, ನೀಟಾಗಿ ಆಗಲಿ ಅಂತಂದೇಳಿ ಹಾಕಿದ್ದೀನಿ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಪ್ಲೀಸ್ ಒಂದು ಲೈಕ್ ಕೊಡಿ, ಲೈಕ್ ಕೊಡದೆ ಹೋಗಬೇಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಆ ರೀತಿ ಅದರಲ್ಲೇ ನಾನು ಮಿಕ್ಸ್ ಮಾಡ್ತೀನಿ. ಅಂದರೆ ನೀಟಾಗಿ ಅದೇನಾಗುತ್ತೆ, ನೀವು ಚಿಕ್ಕ ಮನೆಯಲ್ಲಿ ಸ್ವಲ್ಪ ಸಣ್ಣದಾಗಿ ಪಾಟಲ್ಲಿ ಹಾಕೋಬೋದು. ಚಿಕ್ಕದಾಗಿ ಜಾಗ ಇದ್ರೂ ಈ ರೀತಿ ನೀಟಾಗಿ ಮಾಡ್ಕೊಂಡ್ರೆ ಮನೆಯಲ್ಲೇ ಬೆಳ್ಕೊಂಡ್ವಿ, ನಾವು ಸ್ವಂತಾಗಿ ಬೆಳ್ಕೊಂಡ್ವಿ ಅನ್ನೋದು ನಮ್ಗೊಂದು ಖುಷಿ ಕೊಡುತ್ತೆ. ನಿಮ್ಮ ಮನೆ ಮುಂದ್ಗಡೆ ನೀವು ಯಾವುದಾದ್ರೂ ಜಾಗ ಇದ್ದರೆ ಹಾಕ್ರಿ, ಇಲ್ಲ ಪಾಟಲ್ಲಿ, ಇಲ್ಲ ಒಡೆದೋಗಿರೋ ಬಕೆಟಲ್ಲಿ, ಇಲ್ಲ ಒಡೆದೋಗಿರೋ ಬಾಟಲಲ್ಲಿ, ಒಟ್ಟು ಏನೋ ಒಂದು ಬಿಂದಿಗೆ ಒಡೆದೋಗಿರುತ್ತೆ, ಅದರಲ್ಲಿ ಹಾಕ್ರಿ, ತುಂಬ ಉಪಯುಕ್ತವಾಗುತ್ತೆ. ನಾವೇ ಬೆಳೆದ್ವಿ ಅನ್ನೋ ಖುಷಿ ಕೊಡುತ್ತೆ. ಈ ವಿಡಿಯೋ ಇಷ್ಟ ಆದರೆ ಸಪೋರ್ಟ್. ಅದೇ ನೋಡಿ, ಆ ಟ್ಯಾಕ್ಟ್ರಲ್ಲಿ ಗೊಬ್ಬರ ಹಾಕಿ ನಾವು ಮಣ್ಣನ್ನು ಗೊಬ್ಬರ ಹಾಕಿ ಮಣ್ಣು ಮಿಕ್ಸ್ ಮಾಡಿದ್ದೀವಿ. ಒಂದು 3 ಸಲ ಆ ಟ್ಯಾಕ್ಟ್ರಲ್ಲಿ ಹೊಡೆದಿದ್ದೀವಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye bye.